ಏನೋ ಫಂಕ್ಷನ್ ಅದೊಂದು ಇಬ್ಬರಿಗೆ ಅಕ್ಕಿ ಬರಲ್ಲ ಅಂದ್ರೆ ಅದು ಮಾಡ್ತಾ ಇದೆ ಇದು ಟೋಟಲ್ ಇವತ್ತು ಎಷ್ಟನೇ ಊರಿಗೆ ಬಂದಿದ್ದೀರಾ ಸರ್ ನೂರ ಐವತ್ತು ಮಂಚೆನಹಳ್ಳಿ ಆಲ್ಮೋಸ್ಟ್ ಅಲ್ಲಿ ಮುಗಿದಿದೆ ಈ ಕಡೆ ಒಂದು ಕಡೆಯಿಂದ ಮಾಡ್ಕೊಂಡು ಬರ್ತಾ ಇದೆ ಎಕ್ಸಾಕ್ಟ್ ನಂಬರ್ ಗೊತ್ತಿಲ್ಲ ಒನ್ ಫಿಫ್ಟಿ ಟೂ ಏನು ಅಣ್ಣ ಹೇಳಿದಂಗೆ ಒನ್ ಫಿಫ್ಟಿ ಟು ನಿಧಾನಕ್ಕೆ ಏನು ಗೊತ್ತಾ ಸರ್ ಈಗ ಸಮಸ್ಯೆ ಈಗ ನೀವು ನನ್ನ ಹೇಳಿದ ತಕ್ಷಣ ನಾನು ತಹಸೀಲ್ದಾರ್ ಹೀರೇನಾಗ ಹೇಳಿದ್ದು ನಾನು ಐದು ಆರು ಆರು ಜನ ಅಪ್ಲೈ ಮಾಡಿದ್ರು ಫಿಫ್ಟಿ ಸೆವೆನಲ್ಲಿ ಆರು ಜನದ್ದು ಫೈಲ್ ತರಿಸ್ಕೊಂಡು ಕುತ್ಕೊಂಡು ಆರು ಜನದ ರಿಜೆಕ್ಟ್ ಮಾಡ್ಬೋದು ಅಂತ ಗೊತ್ತಾದ ಮೇಲೆ ನಾನು ನಿಮ್ಮ ಮುಂದೆ ಬಂದು ಮಾತಿಕೊಟ್ಟಿದ್ದು ಇವೆಲ್ಲ ಅಂಡರ್ ಕರೆಂಟಲ್ಲಿ ಕೆಲಸ ನಡೀತಿರುತ್ತೆ ನಾನು ಹೇಳೋಕ್ಕಾಗಲ್ಲ ಈಗ ನಾನು ಏಕಾಏಕಿ ಅಲ್ಲಿ ರಿಜೆಕ್ಟ್ ಮಾಡೋಕ್ಕಾಗಲ್ಲ ಅಂತ ನಿಮಗೆ ಬಂದು ಮಾತು ಕೊಟ್ಟು ರಿಜೆಕ್ಟ್ ಮಾಡೋಕ್ಕಾಗಲ್ಲ ಅಂದರೆ ಅಲ್ಲಿ ಆರು ಎಕರೆಯಲ್ಲಿ ಆರು ಜನ ಅರ್ಜಿ ಹಾಕೊಂಡಿದ್ದಾರೆ ನಮಗೆ ಬರುತ್ತೆ ಅಂತ ಆದರೆ ಟೆಕ್ನಿಕಲಿ ಅದು ರಿಜೆಕ್ಟ್ ಆಗುತ್ತೆ ಅಂತ ನೋಡಿದ್ವಿ ಟೆಕ್ನಿಕಲಿ ನನ್ನೆ ವರ್ಕ್ ಮಾಡಿಕೊಂಡೇ ಬರೋಕ್ಕಾಗಿದ್ದಲ್ಲ ನಾನು ಏಕಾಏಕಿ ಕೊಟ್ಟು ಅಲ್ಲಿ ಕಾನೂನು ತೊಡಕಾಗಬಾರ್ದು ಅಂತ ಮಾಡ್ತೀನಿ ಇವತ್ತು ಬಂದಿದ್ದೀನಿ ಇದನ್ನೆಲ್ಲ ಒಂದು ಒಂದೂವರೆ ತಿಂಗಳಲ್ಲಿ ಮುಗಿಸ್ತೀನಿ ನಾನು ಈಗಲೂ ಬದ್ಧವಾಗಿದ್ದೀನಿ ನಾನು ಈ ಭಾಗದ ಹುಡುಗ ನಾನು ಇಪ್ಪತ್ತು ವರ್ಷದಿಂದ ಇದರ ಸಮಸ್ಯೆ ನೋಡಿದ್ದೀನಿ ನಾನು ಇವತ್ತು ಎಲ್ಲ ಕ್ರಷರ್ಸು ಬ್ಯಾನ್ ಮಾಡೋಕ್ಕೆ ಹಿಡಿಯಿದ್ದೀನಿ ನಾಗವೇಲಿ ಜನಕ್ಕೆ ಒಂದೇ ರಿಕ್ವೆಸ್ಟ್ ಮಾಡಿದ್ದೀನಿ ನೂರ ಎಪ್ಪತ್ತು ಮನೆ ಇದೆ ನೂರ ಎಪ್ಪತ್ತು ಮನೆಯವರು ನೀವು ಒಮ್ಮತವಾಗಿ ನಿಂತ್ಕೊಂಡು ನಮ್ಮ ಕ್ರಷರ್ಗಳು ನಿಲ್ಲಿಸಿ ಅಂತ ನನಗೊಂದು ಮನವಿ ಕೊಡಿ ನಾನು ಸರ್ಕಾರದಲ್ಲಿಟ್ಟು ನಿಲ್ಲಿಸ್ತೀನಿ ನನ್ನ ಕ್ರಷರ್ಗಳಿಂದ ಆಗಬೇಕಾಗಿರೋದು ಇಲ್ಲ ಯಾಕಂದರೆ ನಮ್ಮ ಮಕ್ಕಳ ಭವಿಷ್ಯ ಚೆನ್ನಾಗಿರ್ಬೇಕಿಲ್ಲಿ ಆದರೆ ಇಲ್ಲೇನಾಗ್ತಿದೆ ಒಂದು ಹತ್ತು ಜನ ಹೋರಾಟಕ್ಕೆ ಬರ್ತಾರೆ ಮಿಕ್ಕದವರು ಬಂದಾಗ ಅವರು ಕ್ರಷರ್ ಓನರ್ ಲೈಸೆನ್ಸ್ನ ಬೇಕಾಗಿ ಕ್ಯಾನ್ಸಲ್ ಮಾಡಿದ್ರೆ ಕೋರ್ಟ್ಗೆ ಹೋಗ್ತಾರೆ ಸೊ ನಾನು ಜನನ ಈಗಲೂ ವಿನಂತಿಸ್ತೀನಿ ಈಗಲೇ ಮಂಚೇನಳ್ಳಿ ಕ್ಯಾನ್ಸಲ್ ಮಾಡಲಿಲ್ವಾ ಮಾಡಿದೆ ಈಗ ಫೋರ್ಸ್ ಟಾಸ್ಕ್ ಫೋರ್ಸಲ್ಲಿ ಇಟ್ಟು ಲೈಸೆನ್ಸು ಕ್ಯಾನ್ಸಲು ಅದು ಕೊಟ್ಟಿರೋದು ಇಪ್ಪತ್ತೊಂದರಲ್ಲಿ ನಾನು ಕೊಟ್ಟಿಲ್ಲ ಆದರೆ ಅವರು ರೈತರೇನು ಮಾಡಿದ್ದಾರೆ ರಸ್ತೆಗೆ ಅಂತ ದಾರಿ ಮಾಡಿಸ್ಕೊಂಡಿದ್ದಾರೆ ಅದಕ್ಕೊಂದು ಕಾಂಟ್ರವರ್ಸಿ ಈ ಕ್ಯಾನ್ಸಲ್ ಮಾಡ್ತೀನಿ ಅವರೆಲ್ಲ ಒಮ್ಮತವಾಗಿ ಮನವಿ ಕೊಟ್ಟರೆ ಈ ಹೀರೇನಾಗುವಲ್ಲಿ ಅವರು ನಮಗೊಂದು ಕ್ರೆಷರ್ ಅಂತ ಊರೆಲ್ಲ ಒಮ್ಮತ್ತು ನಿಂತ್ಕೊಳ್ಳಿ ನನಗೆ ಪ್ಲಾನ್ ಮಾಡ್ತೀನಿ ಇದು ಕ್ರೆಷರ್ ರೈತರಿಂದ ಸಿಗ್ನೇಚರ್ ಹಾಕ್ಸ್ಕೊಂಡು ಮಾಡೋದಕ್ಕೆ ಇಲ್ಲೂ ಕೆರೆಯಲ್ಲೂ ಕ್ರೆಷರ್ಗೆ ರಸ್ತೆ ಮಾಡ್ಕೊಂಡಿದ್ದಾರೆ ಅಂತ ದೊಡ್ಡ ಆರೋಪ ಸರಿ ಈಗ ನೋಡಿ ಅವ್ರು ಏನು ಮಾಡಿದ್ರು ಗಮನಕ್ಕೆ ತಂದರು ಒಂದೇ ದಿನಕ್ಕೆ ಆರ್ಡರ್ ಮಾಡಿಸ್ತೇವೆ ಕ್ಯಾನ್ಸಲ್ ಮಾಡುತ್ತೆ ಯಾರು ಈಗ ಎಲ್ಲಿ ಎಲ್ಲಿ ಅಕ್ವರ್ ಆಗಿದೆ ಎಲ್ಲಿ ಸಮಸ್ಯೆ ಆಗಿದೆ ಯಾರೋ ನಾಲ್ಕು ಜನ ಬಂದು ಅರ್ಜಿ ಕೊಡಲಿ ಡೀಟೇಲ್ಸ್ ಬರೀಲಿ ನಾಳೆನೇ ಕ್ಯಾನ್ಸಲ್ ಮಾಡಿಸ್ತೀನಿ ಈಗ ಕರ್ಷರ್ ಒಂದು ದಾರಿ ಮಾಡ್ಕೊಂಡಿರೋದಿದ್ದರೆ ಮನವಿ ಕೊಡಬೇಕಲ್ಲ ಈಗ ನಮ್ಗೆ ಯಾವ ಸರ್ವೆ ನಂಬರಲ್ಲಿ ಏನು ಗೊತ್ತಿಲ್ಲ ನಾನಂತೂ ರೈತರು ಪರವಾಗಿರ್ತೀನಿ ವಿಶೇಷವಾಗಿ ನನ್ನ ಜಿಲ್ಲಾ ಪಂಚಾಯಿತಿ ಸರ್ ನನ್ನ ಹೋಗಲಿ ಇದು ನನ್ನ ನನ್ನ ನನಗಿರಲ್ವೇನೋ ನನ್ನ ಹೋಗಲಿ ಅಂತ ಈ ಕಂಬಗುಟ್ಟಿ ಪಂಚಾಯತಿ ಎಂಟತ್ತು ಕೋಟಿ ಎಲ್ಲೆಲ್ಲಿ ದಾರಿ ಇಲ್ಲವೋ ಅಲ್ಲೆಲ್ಲ ಹಾಕ್ಸಿದ್ದೀನಿ ಇವತ್ತು ಹಿರಿಯ ನಾಗವೇಲಿಯಲ್ಲಿ ನಿನ್ನೆ ಬಂದು ಹಣ ಹೇಳಿದ್ದು ನನಗೆ ನಿನ್ನೆವರೆಗೂ ನಿಮ್ಮ ಮೂರು ಸಮಸ್ಯೆ ನನಗೆ ಗೊತ್ತಿಲ್ಲ ನಿನ್ನೆ ಬಂದು ಊರಿನ ಹಿರಿಯರು ಹೇಳಿದ್ರು ಇವತ್ತು ಬೆಳಗ್ಗೆ ಇಲ್ಲಿದ್ದೀನಿ ನೀವು ಈ ಸಮಸ್ಯೆ ನನಗೆ ಒಂದು ವರ್ಷಕ್ಕೆ ಮುಂಚೆ ಹೇಳಿದ್ದಿದ್ರೆ ನಾನು ಒಂದು ವರ್ಷಕ್ಕೆ ಮುಂಚೆನೇ ಬರ್ತಿದ್ದೆ ನಾನೇನಾದರೂ ಒಂದು ಕಡೆಯಿಂದ ಹಳ್ಳಿಗಳು ಮುಗಿಸ್ಕೊಂಡು ಬರ್ತಿದ್ದೆ ಈಗ ನೆನ್ನೆ ಬಂದು ಹಣ ನಮಗೆ ಹಿಂಗೆ ಸಮಸ್ಯೆ ಇದೆ ಅಂದರೂ ಬಂದೆ ನಿಮ್ಮ ಜೊತೆ ಇರ್ತೀನಿ ನಾನು ಅವ್ರು ಸ್ಪಂದಿಸ್ತೀನಿ